ಅಸೀಲರಾಗಿರ್ತಕ್ಕಂಥ ಸನ್ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ನೆಚ್ಚಿನ ಅಧಿಕಾರಿ ಆಗಿರ್ತಕ್ಕಂಥ ಮಾನ್ಯ ಶ್ರೀ ಗಂಗರಾಯ್ ಅವರೇ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಜಯಪ್ರಕಾಶ್ ನಾರಾಯಣ ಸ್ಕೂಲಿನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ರಘುಪತಿ ರೆಡ್ಡಿ ಸರ್ ಅವರೇ, ನಮ್ಮ ಪ್ರಕಾಶ್ ಅಣ್ಣವರೇ, ಸೋಮೇಶ್ ಅವರೇ, ನಮ್ಮ ವೆಂಕಟರಣ್ಣವರೇ, ಎಲ್ಲ ವೇದಿಕೆ ಮೇಲೆ ನಮ್ಮ ಜಗ್ಗಣ್ಣವರೇ, ಸೋಮಣ್ಣವರೇ, ಸುಮಾರು ಜನ ಇದ್ದಾರೆ. ಎಲ್ಲ ನನ್ನ ಅಧಿಕಾರಿ ವೃಂದದವರೇ, ನನ್ನ ಪ್ರಾಧ್ಯಾಪಕ ವರ್ಗದವರೇ, ದೈಹಿಕ ಶಿಕ್ಷಕರೇ ಹಾಗೂ ಅಧ್ಯಕ್ಷರು, ಪಂಚಾಯತಿ ಅಧ್ಯಕ್ಷರೇ, ಹಾಗೂ ನಮ್ಮ ಈ ಭಾಗದ ನಮ್ಮ ಸಿ ಆರ್ ಪಿ ಆಗಿರ್ತಕ್ಕಂಥ ಸರಳ ಮೇಡಮ್ ಅವರೇ, ನಮ್ಮ ವಿಶೇಷವಾಗಿ ರೈಮ್ ಅವರೇ, ರಾಜ್ಕುಮಾರ್ ಅವರೇ, ಒಂದು ನಾನು ಕ್ಷಮೆನ ಕೇಳಕ್ಕೆ ಇಷ್ಟಪಡ್ತೀನಿ. ರೈಮ್ ಅವ್ರ ಮಾತು ಯಾಕೋ ಸ್ವಲ್ಪ ನನಗೆ ಎಮೋಷನಲ್ ಆಯಿತು ಅಂತ ಅನ್ಕೊಂತೀನಿ. ನನಗೆ ಇಲ್ಲಿ ತನಕ ನೀವು ಬರೋ ಭಾರತ್ ಮಾತಾಕ್ಕೆ ನಮ್ಮ ಎಲ್ಲಿ ಗೊತ್ತಾಗುತ್ತೆ ಅಂತ ನೀವು ಸೈಲೆಂಟ್ ಇದ್ರೆ ನಮ್ಮ ಸಂಸ್ಕಾರ ಗೊತ್ತಾಗುತ್ತೆ. ಓಕೆ, ನಿಮ್ಮ ಮನೆಗೆ ಯಾರು ಅತಿಥಿ ಬಂದು ಮಾತಾಡ್ಬೇಕಾದ್ರೆ ನಿಮ್ಮ ಸಂಸ್ಕಾರ ಗೊತ್ತಾಗುತ್ತೆ. ಹಾಂ, ಯಾರು ದಯವಿಟ್ಟು ಮಾತಾಡಬೇಡಿ. ನಿಮ್ಮ ಒಂದು ಏನು ಕ್ರೀಡಾಕೂಟ ಉದ್ಘಾಟನೆಗೆ ನಾನು ಬರ್ಮಾಡ್ಕೊಂಡಾಗ ನಾನು ಹೇಳಿದೆ, ನಾನು ನನಗೆ ಟೈಮ್ ಇಲ್ಲ, ನಾನು ಪಾದಯಾತ್ರೆ ಮಾಡ್ತಾ ಇದ್ದೀನಿ, ಖಂಡಿತ ನಾನು ಬರೋಕ್ಕಾಗಲ್ಲ ಅಂತ ಕೂಡ ಹೇಳಿದೆ. ಬಹುಶಃ ನನ್ನ ಐದನೇ ದಿನ ಪಾದಯಾತ್ರೆ ಇದು, ಸ್ವಲ್ಪ ಕಪ್ಪಾಗಿದ್ದೀನಿ. ಸೊ ಅದು ಡೈಲಿ ಒಂದು ಹದಿನೈದು ಹದಿನಾರು ಕಿಲೋಮೀಟರ್ ನಡೀತಾ ಇದ್ದೀವಿ. ಸೊ ಅದರಿಂದ ನಮಗೂ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಬಾಧೆ ಆಯಿತು, ಮತ್ತೆ ಹೋಗ್ತಾ ಹೋಗ್ತಾ ಅಭ್ಯಾಸ ಆಯಿತು. ಬಹುಶಃ ಎಲ್ಲವನ್ನೂ ಹಂಗೆ ಆಗ್ತದೆ, ಕಷ್ಟ ಇರ್ಬೋದು ಸುಖ ಇರ್ಬೋದು, ಸ್ಟಾರ್ಟಿಂಗಲ್ಲಿ ಮಾತ್ರ ಹಂಗೆ ಅನ್ಸುತ್ತೆ, ಹೋಗ್ತಾ ಹೋಗ್ತಾ ಎಲ್ಲ ಅಡ್ಜಸ್ಟ್ ಆಗುತ್ತೆ. ನಮ್ಮ ಪಾದಯಾತ್ರೆ ಶನಿವಾರ ಎರಡು ಗಂಟೆಗೆ ನೂರ ಎಪ್ಪತ್ತೈದು ಕಿಲೋಮೀಟರ್ ಮುಗಿಯುತ್ತೆ. ಇವತ್ತು ನಾನು ಮದ್ದೂರಿಗೆ ನಾಲ್ಕು ಗಂಟೆಗೆ ಬರ್ತೀನಿ ಅಂತ ಒಂದು ಟೈಮ್ ತಗೊಂಡು ಇಲ್ಲಿ ಓಡ್ ಬಂದಿದ್ದಾಯ್ತು. ಸೊ ಅದರಿಂದ ಇವತ್ತು ನಮ್ಮ ಗಂಗರಾಮರ್ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಬಂದಾದ್ಮೇಲೆ ಈ ಕ್ಷೇತ್ರ, ಮುಳಬಾಗಿಲು ಕ್ಷೇತ್ರ ರಾಜಕಾರಣ ಹೊರತುಪಡಿಸಿ ಇವತ್ತು ಹೋಗ್ತಾ ಇದೆ. ನನಗೆ ಅದು ಖುಷಿ ತರ್ತಕ್ಕಂಥ ವಿಷಯ. ನಾನು ಏನು ಯಾವ ದೃಷ್ಟಿ ಇಟ್ಕೊಂಡು, ಯಾವ ದೂರದೃಷ್ಟಿ ಇಟ್ಕೊಂಡು ಈ ಮುಳಬಾಗಿಲು ಕ್ಷೇತ್ರಕ್ಕೆ ನಾನು ಒಬ್ಬ ಶಾಸಕನಾಗಿದ್ದೀನಿ, ಖಂಡಿತವಾಗ್ಲೂ ಅದನ್ನ ಮಾಡ್ಲಿಕ್ಕೆ ನಿಮ್ಮಂತ ಅಧಿಕಾರಿಗಳಿಂದ ಸಾಧ್ಯ, ನಿಮ್ಮ ಒಂದು ಟೀಮಿಂದ ಸಾಧ್ಯ. ಯಾವ ಒಂದು ನಮ್ಮ ಒಂದು ಇದರಲ್ಲಿ ಒಂದು ಏನು ಶೈಕ್ಷಣಿಕ ಕ್ಷೇತ್ರದಲ್ಲಿ ಏ ಮತ್ತೆ ಮಾತಾಡ್ತಾ ಒಂದು ಶೈಕ್ಷಣಿಕ ಏನು ಶಿಕ್ಷಕರ ಕ್ಷೇತ್ರದಲ್ಲಿ ಏನಾದರೂ ರಾಜಕಾರಣ ಬಿತ್ತನೆ ಹಾಕಿದ್ರೆ ಬಹುಶಃ ಅದು ಮಕ್ಕಳು ಕೂಡ ಸಾಬೀತಾಗ್ತದೆ ಅನ್ನೋ ಕಾರಣಕ್ಕೋಸ್ಕರ ನಾನು ಮೊದಲಿಂದನೂ ಅದಕ್ಕೆ ಒತ್ತು ಕೊಡ್ತಾ ಇಲ್ಲ. ಸೊ ಅದರಿಂದ ಮುಂದಿನ ದಿವಸ ನಾವೆಲ್ಲ ಏನು ಶಿಕ್ಷಕರು ಒಗ್ಗೂಡಿ ನಮ್ಮಲ್ಲಿ ಯಾವುದೇ ರೀತಿ ಒಂದು ಇದು ಬೇಡ, ಕೂತ್ಕೊಂಡು ಆ ಕಡೆ ಈ ಕಡೆ ಸಮಾನವಾಗಿ ಒಂದು ಸಂಘ ಕಟ್ಕೊಂಡು ಮುಂದೋಗ್ಬೇಕು ನನ್ನ ಆಸೆ ಇದೆ. ಅದ ಆಸೆಗೆ ಸ್ಪಂದಿಸ್ತೀರ ಅನ್ನೋ ಕೂಡ ನನಗೆ ಆಸೆ ಇದೆ. ಇವತ್ತೇನು ದುಗ್ಗಸಂದ್ರ ಹೋಬಳಿ ದುಗ್ಗಸಂದ್ರ ಹೋಬಳಿಯಲ್ಲಿ ಇವತ್ತು ಹೋಬಳಿ ಮಟ್ಟದ ಕ್ರೀಡಾಕೂಟ ಉದ್ಘಾಟನೆಗೆ ನಾನು ಕರೆದು ಇವತ್ತೇನು ನಿಮ್ಮ ಒಂದು ಅನಿಸಿಕೆಗಳನ್ನ ನನಗೆ ಭಾರವನ್ನ ಹಾಕಿದಿರಿ. ಬಹುಶಃ ಇದು ಹಾರ ಹಾಕಿದಿರಿ, ಇದು ಹಾರ ಅಂತ ಹೇಳ್ಕೊಳ್ಳೋ ಭಾರ ಅನ್ಕೊಂತೀನಿ. ಸೊ ಮುಂದಿನ ಬೆಳಗಾಮಲ್ಲಿ ಖಂಡಿತವಾಗ್ಲೂ ಇದಕ್ಕೆ ನ್ಯಾಯ ಕೊಡ್ತಕ್ಕಂಥ ಹೋರಾಟವನ್ನ ನಂದೇ ದೃಷ್ಟಿಯಲ್ಲಿ ಅದನ್ನ ನಾನು ನಂಬ್ಕೊಂತೀನಿ, ಖಂಡಿತವಾಗ್ಲೂ ನಂಬ್ಕೊಂತೀನಿ. ಅದು ಅದು ನಾನು ಮಾಡಿ ತೋರಿಸ್ತೀನಿ, ಏನಂತ ನಾನು ಹೇಳಲ್ಲ, ಅದು ಮಾಡಿ ತೋರಿಸ್ತೀನಿ. ಬಹುಶಃ ಸಾಕಷ್ಟು ವಿಚಾರಗಳನ್ನ ನಾನು ಪೇಪರ್ಗೆ ಹಾಕ್ಸ್ಕೊಂಡ್ರೆ ಬಹುಶಃ ನನ್ನ ಮನೆಗೆ ಹುಟ್ಟು ನಾನೇ ಪೇಪರ್ಗೆ ಹಾಕ್ಬಿಡ್ತೀನಿ. ಸೊ ನಾನು ಕೆಲವೊಮ್ಮೆ ನಾನು ರಘುಪತಿ ರೆಡ್ಡಿ ಸರ್ಗೆ ಹೇಳಿದೆ, ಯಾರಾದರೂ ಊಟದ ದಾನಿಗಳಿದ್ರೆ ನಮಗೆ ಕೊಡಿ ಅಂತ ಕೇಳಿದಾಗ ನನ್ನ ಮುಳಬಾಗಿಲು ತಾಲೂಕು ಜನತೆಯಲ್ಲಿ ನನ್ನ ಮಕ್ಕಳಲ್ಲಿ ಒಂದು ಮಾತ್ರ ಕೇಳ್ಕೊಂತೀನಿ, ಯಾವತ್ತು ನಾವು ಒಬ್ಬರ ಹತ್ರ ಎಕ್ಸ್ಪೆಕ್ಟ್ ಮಾಡ್ತೀವಿ, ನಾವು ಅವ್ರಿಗೆ ಏನಾಗ್ತೀವಿ, ಗುಲಾಮ್ರಾಗ್ತೀವಿ. ನಾನು ಇತ್ತೀಚೆಗೆ ಏನಾಗಿದೆ, ಮುಳಬಾಗಿಲು ತಾಲೂಕಲ್ಲಿ ನಾನು ಎಲೆಕ್ಷನ್ ಬಂದಾಗ ಸಾಕಷ್ಟು ಜನ ಸಮಾಜ ಸೇವಕರು ಬರ್ತಾರೆ. ಏನಕ್ಕೆ? ತೋರಿಸ್ಕೊಳ್ಳೋಕ್ಕೆ. ಒಂದು ಟಿ ಶರ್ಟ್ ಕೊಡೋದು, ಒಂದು ಯಾಟ್ ಕೊಡೋದು, ಅವ್ರ ಹೆಸರು ಹಾಕೊಳ್ಳೋದು, ಊರೆಲ್ಲ ಪಬ್ಲಿಸಿಟಿ ಮಾಡೋದು. ಇದು ನಮ್ಗೆ ಅವಶ್ಯಕತೆ ಇದೆಯಾ? ನಾನು ಇದು ನಮ್ಗೆ ಅವಶ್ಯಕತೆ ಇದೆಯಾ? ಯಾವುದೋ ಒಂದು ಟ್ರಸ್ಟ್ ಮುಖಾಂತರ ಬರ್ತಾರೆ, ನಮ್ಗೆ ಹಾಕೊಂತಾರೆ, ಈಗ ನಾವು ಹೋದ್ರೆ ತಾನೇ ಅವ್ರು ಇದು ಮಾಡೋದು. ಸೊ ಇದು ಏನಾಗಿದೆ, ಅದು ಏನಾಗುತ್ತೆ, ನನ್ನ ನನ್ನ ತಪ್ಪು ತಿಳ್ಕೊಬೇಡಿ. ಯಾಕಂದ್ರೆ ಮೀನ್ ಕೊಟ್ಟು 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 ಬರ್ತಾರೆ, ಮೀನ್ ಕೊಡ್ತಾರೆ, ಬರ್ತಾರೆ, ಮೀನ್ ಕೊಡ್ತಾರೆ, ಕಾಯ್ತಾ ಇದ್ದೀರ. ನಾವು ಮೀನ್ ಹಿಡಿಯೋದು ಕಲಿಬೇಕು, ನಾವು ನಮ್ಮ ಕೆಲಸಗಳನ್ನ ನಾವು ಮಾಡ್ಕೊಳ್ಳೋದು ಕಲಿಬೇಕು. ಖಂಡಿತವಾಗಿ ಇದನ್ನ ಬಂದಾಗ ಬೇರೆಯವ್ರು ನಮ್ಮ ಹತ್ರ ಬರಕ್ಕಾಗಲ್ಲ. ನಾನು ಯಾವುದೇ ಕಾರಣಕ್ಕೂ ನಾನು ವೇದಿಕೆ ಹಂಚ್ಕೊಬೇಕಾದ್ರೆ ನಾನು ಇನ್ನೂ ಮುಂದೆ ನೋಡ್ತೀನಿ, ಯಾರು ಬಂದು ವೇದಿಕೆಯಲ್ಲಿ ಕೂರ್ತಾರೆ, ಅವ್ರ ಹಿಂದೆ ಏನು ಮುಂದೆ ಏನು, ಅವ್ರು ಏನು ಕುಚಿಷ್ಟ ಮಾಡ್ತಾವ್ರೆ, ಅವ್ರ ಮುಂದೆ ವೇದಿಕೆ ಹಂಚ್ಕೊಂಡ್ರೆ ನನ್ನ ಪರಿಸ್ಥಿತಿ ಏನಾಗ್ತದೆ ಅನ್ನೋ ಕೂಡ ಭಯ ಕೂಡ ಇರ್ತದೆ ನನಗೆ. ಹೌದಾನೆ, ಭಯ ಇರ್ತದೆ. ಅದನ್ನ ಹೇಳ್ತಾರಲ್ಲ, ಅದನ್ನು ಮಾಡೋದು ಒಳ್ಳೆ ಇದು ಕೆಲಸ, ಮನೆ ಮುಂದೆ ಬೃಂದಾವನ ಅಂತ ಅಂದ್ಬಿಟ್ಟು ಅವ್ರು ಏನೇನೋ ಕೆಲಸ ಮಾಡ್ಕೊಂಡ್ಬಂದು ನನ್ನ ವೇದಿಕೆ ಹಂಚ್ಕೊಂಡ್ರೆ ಅದು ನನಗೂ ಅದು ಸರಿ ಒಂದಲ್ಲ, ನನಗೂ ಇದಾಗಲ್ಲ. ಸೊ ದಯವಿಟ್ಟು ಗಾ ಏನು ಸರ್ಕಾರಿ ಕಾರ್ಯಕ್ರಮ ನಾನು ಕರಿಬೇಕಾದ್ರೆ ಮುಂಚೆ ನನಗೆ ಹೇಳಿ, ಯಾರು ಬರ್ತಾವ್ರೆ ಯಾರು ಬರ್ತಾವ್ರೆ, ನಾನು ವೇದಿಕೆ ಹಂಚ್ಕೊಂಬಾರ್ದ ಬೇಡ ಅಂತ ಒಬ್ಬ ಶಾಸಕನ ನಾನು ತೀರ್ಮಾನ ಮಾಡ್ತೀನಿ. ಅದು ಶಾಸಕನಾಗಿ ನಾನು ತೀರ್ಮಾನ ಮಾಡ್ತೀನಿ. ಅದು ನನಗೂ ಕೂಡ ಅದು ನಾನು ಎಲ್ಲರ ಥರ ಮನುಷ್ಯ ಅಲ್ಲ ಅಂತ ನಾನು ಓಪನ್ ಆಗಿ ಹೇಳ್ತೀನಿ. ನಾನು ಅಲ್ಲೇ ಲ್ಯಾಟ್ರೆ ಅಲ್ಲೇ ಬಹುಮಾನ, ಯಾರೋ ತಪ್ಪು ಮಾಡ್ರೆ ಅಲ್ಲೇ ಬಹುಮಾನ ಇಟ್ಬಿಟ್ಟು ಹೋಗ್ಬಿಡ್ತೀನಿ. ಒಂದು ಮಕ್ಕಳಲ್ಲಿ ಹೇಳ್ಕೊಳ್ತಕ್ಕಂಥ ಒಂದು ಕೇಳ್ಕೊಳ್ತಕ್ಕಂಥ ಪರಿಸ್ಥಿತಿ ಏನಂತಂದ್ರೆ, ಇವತ್ತು ನಾನು ರಾತ್ರಿ ನಾನು ಲೇಟಾಗಿ ಬಂದು ಸ್ಪೋರ್ಟ್ಸ್ ನೋಡ್ತಾ ಇದ್ದೆ. ಹಂಡ್ರೆಡ್ ಮೀಟರ್ಸ್ ಅಲ್ಲಿ ರಾತ್ರಿ ನಾಲ್ಕು ಜನ ಓಡಿದ್ರು, ಅಮೆರಿಕ ಅವರು ಮತ್ತು ಸೌತ್ ಆಫ್ರಿಕಾ ಅವರು ಓಡಿದ್ರು. ಸೊ ಸೌತ್ ಆಫ್ರಿಕಾ ಅಮೆರಿಕ ವೆಲನ್ ಗೆದ್ದಿದ್ದು ಜಸ್ಟ್ ಪಾಯಿಂಟ್ ಫೈವ್ ಒಂದು ಸೆಕೆಂಡ್ಸ್, ಒಂದು ಸೆಕೆಂಡ್ ಅಲ್ಲ, ಜೀರೋ ಜೀರೋ ಫೈವ್ ಸೆಕೆಂಡ್ಸ್ ಇಂದ ಮಿಲಿ ಸೆಕೆಂಡ್ಸ್ ಇಲ್ಲ ಗೆದ್ರು, ಜಯಗಳಿಸಿದ್ದು. ಎಷ್ಟು ರೋಮಾಂಚನ ಆಯ್ತು ಅಂತಂದ್ರೆ ನನ್ನ ಕಣ್ಣಲ್ಲಿ ಅದಷ್ಟು ನೀರು ಬರ್ತಾ ಇದೆ. ಸಿ, ನಿಮ್ಗೆ ಏನಂತಂದ್ರೆ ಒಂದು ಸೆಕೆಂಡ್ ಬೆಲೆ ಗೊತ್ತಾಗೋದು ಯಾವಾಗ ಅಂದ್ರೆ ಸೋತ್ ಮೇಲೆ ಗೊತ್ತಾಗುತ್ತೆ ನಮ್ಗೆ. ಬಹುಶಃ ನಾನು ಮುಳಬಾಗಿಲು ತಾಲೂಕು ಬಂದಿದ್ದಾದ್ಮೇಲೆ ನಾನು ಸೋತ್ನಲ್ಲ, ಅವಾಗ ನನ್ಗೆ ಗೊತ್ತಾಯ್ತು ನನ್ನ ಬೆಲೆ, ನನ್ನ ಜೀವನ ಬೆಲೆ ಗೊತ್ತಾಗಿದ್ದು. ಪ್ರತಿಯೊಬ್ಬ ಮನುಷ್ಯನು ಯಾವ ವ್ಯಕ್ತಿ ಸೋಲ್ತಾನೆ ನಾಳೆ ದಿವಸ ಗೆಲ್ತಾನೆ. ನಾವು ಜೀವನದಲ್ಲಿ ಸೋಲ್ಬೇಕು, ಪ್ರತಿ ವರ್ಷ ನಾವು ಗೆಲ್ಲೋದಲ್ಲ, ಸೋತಾನು ಕೂಡ ಅವ್ನು ಗೆದ್ದವನ್ನ ಅಭಿನಂದಿಸಿ ನಾನು ನಂಗೆ ಗೆಲ್ತೀನಿ ಹೋಗು ಅನ್ಬೇಕು. ಯಾವತ್ತು ಮಕ್ಕಳಲ್ಲಿ ಈ ಸೋಲು ಗೆಲ್ಲೋನ್ನ ನಾವು ಸಮಾನವಾಗಿ ತಗೊಂತೀವಿ, ನಾವು ಮುಂದಿನ ದಿವಸ ನಾವು ದೊಡ್ಡ ಮಟ್ಟಕ್ಕೆ ಹೋಗ್ತೀವಿ. ಸೊ ದಯವಿಟ್ಟು ಇವತ್ತು ಏನು ಭಾರತ ದೇಶದ ಬಗ್ಗೆ ನಾನು ಮಾತಾಡ್ಬೇಕಾದ್ರೆ ಒಂಥರ ನಾಚಿಕೆನೇ ಆಗುತ್ತೆ. ಯಾಕೆಂತಂದ್ರೆ ಈ ರಾಜಕಾರಣ ಹೊಲಸನ್ನು ತುಂಬಿಕೊಂಡು, ಈ ರಾಜಕಾರಣ ಹೊಲಸನ್ನು ತುಂಬಿಕೊಂಡು ಇವತ್ತು ಮಕ್ಕಳಲ್ಲಿ ವಿಷ ಬೀಜವನ್ನು ಬಿತ್ತಿ, ಇವತ್ತು ಚೀನಾದಲ್ಲಿ ಹೋಗಿ ರಾಜಕಾರಣ ಇಲ್ಲ, ಅಮೆರಿಕದಲ್ಲಿ ಹೋಗಿ ರಾಜಕಾರಣ ಇಲ್ಲ. ಯಾಕೆ ಹೇಳಿ? ಅವ್ರು ಒಲಿಂಪಿಕ್ ಒತ್ತು ಕೊಡ್ತಾರೆ, ಒಲಿಂಪಿಕ್ ಒತ್ತು ಕೊಡ್ತಾರೆ. ಇವತ್ತು ಒಂದೇ ಒಂದು ಗೋಲ್ಡ್ ಮೆಡಲಿಸ್ಟ್ ನಮ್ಮಲ್ಲಿ ಇಲ್ಲ.
ಒಂದು ಗೋಲ್ಡ್ ಮೆಡಲಿಸ್ಟ್ ಕೂಡ ನಮ್ಮಲ್ಲಿ ಗೆಲ್ಲಕ್ಕಾಗ್ತಾ ಇಲ್ಲ. ಇವನ್ನ ನಾವಿದು ಹಾಕಿಯಲ್ಲಿ ಗೆಲ್ತೀವಿ, ಹಾಕಿಯಲ್ಲಿ ಕೂಡ ಸೋತೀವಿ, ರಾತ್ರಿ ಹಾಕಿಯಲ್ಲಿ ಕೂಡ ಹೋದ್ವಿ ನಾವು, ಸ್ಪೇನ್ ಬಂತು. ಯಾಕೆ ಗೊತ್ತಾ, ನಾವು ದಯವಿಟ್ಟು ದೈಹಿಕವಾಗಿ ಒತ್ತು ಕೊಟ್ಟಾಗ ಮಾತ್ರ. ಈಗ ನಮ್ಮ ಇವರು ನಮ್ಮ ಡಾಕ್ಟರ್ ಹೇಳ್ತಾ ಇದ್ರು, ಬರ್ತಾ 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 ಸುಮಾರು ಜನ ಸ ಇದಾಗ್ತಾ ಇದೆ, ಶುಗರು ಬಿ ಪಿ ಸ್ಟಾರ್ಟ್ ಆಗ್ತಿದೆ ಅಂತ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನೂರಕ್ಕೆ ನಲವತ್ತೇಳು ಮಕ್ಕಳಿಗೆ, ಸಾರಿ ನೂರಕ್ಕೆ ನಲವತ್ತೇಳು ಜನಕ್ಕೆ ಶುಗರ್ ಬರ್ತಾ ಇದೆ. ವೈ, ಏನಕ್ಕೆ? ಒತ್ತಡದ ಜೀವನ, ಫುಡ್ಡು. ಇವತ್ತು ಅದಕ್ಕೆ ಅಳವಡಿಸಿ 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 ಹಳೆ ಕಾಲದಲ್ಲಿ ಇರ್ತಕ್ಕಂಥ ಎಲ್ಲವನ್ನು ಮರೆತು ಇವತ್ತೇನಾಗಿದೆ, ಇದು ಸ್ಟಾರ್ಟ್ ಆಗ್ತದೆ. ದಯವಿಟ್ಟು ಮಕ್ಕಳಲ್ಲಿ ಬರೀ ಓದು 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 ಅಲ್ಲ, ಬಟ್ ಮಕ್ಕಳಲ್ಲ, ಶೈಕ್ಷಣಿಕವಾಗಿ, ದೈಹಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಮುಂದೋಗ್ಬೇಕು. ಸೊ ಮುಂದಿನ ದಿವಸ ನೀವು ಒಳ್ಳೆ ಮಟ್ಟಕ್ಕೆ ಹೋಗ್ಬೇಕಾದ್ರೆ ನೀವು ಒಳ್ಳೆ ಸ್ಪೋರ್ಟ್ಸ್ ಮ್ಯಾನ್ಸ್ ಆಗಬೇಕು, ಅದೇ ರೀತಿ ಒಳ್ಳೆ ನೀವು ಒಳ್ಳೆ ಕಲ್ಚರಲ್ ಆಕ್ಟಿವಿಟೀಸ್ ಅಲ್ಲಿ ಇರಬೇಕು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನನ್ನ ಬರಮಾಡಿ ಒಂದು ಯಶಸ್ವಿಯಾಗಿ ಕಾರ್ಯಕ್ರಮ ಇದು ಮಾಡಿಕೊಟ್ಟಿದ್ರೆ ಒಂದು ಅದ್ಭುತ ನಾನು ಸ್ವಾಗತವನ್ನು ಬಯಸಿದರೆ ಖಂಡಿತವಾಗ್ಲೂ ಇವತ್ತೊಂದು ಮಾತು ಕೊಟ್ಟು ಹೋಗ್ತಾ ಇದ್ದೀನಿ, ಇವತ್ತೊಂದು ಮಾತು ಕೊಡ್ತೀನಿ. ಸರ್ವೆ ನಂಬರ್ ಹನ್ನೊಳ್ಳಿ ಪಂಚಾಯತ್ ಇರ್ತಕ್ಕಂಥ ಸುಮಾರು ಇಪ್ಪತ್ನಾಲ್ಕು ಎಕರೆದಲ್ಲಿ ಇಪ್ಪತ್ನಾಲ್ಕು ಎಕರೆದಲ್ಲಿ ನಮ್ಮ ಮುಳಬಾಗಲ್ ತಾಲೂಕಿನಲ್ಲಿ ಅತಿ ದೊಡ್ಡದಾಗಿರ್ತಕ್ಕಂಥ ಕ್ರೀಡಾಂಗಣ ಓಪನ್ ಮಾಡೋದು ನನ್ನ ಧ್ಯೇಯ ಆಗಿದೆ. ಇದು ಬಹುಶಃ ಈ ವರ್ಷ ಆಗ್ಬೋದು, ನೆಕ್ಸ್ಟ್ ವರ್ಷ ಆಗ್ಬೋದು, ದೊಡ್ಡ ಮಟ್ಟದ ಕ್ರೀಡಾಂಗಣ ಓಪನ್ ಮಾಡ್ಕೊಡ್ತೀವಿ. ಇದೇ ಇರ್ತಕ್ಕಂಥ ನೇತಾಜಿ ಕ್ರೀಡಾಂಗಣ ಡೇ ಅಂಡ್ ನೈಟ್ ವರ್ಣ ಮತ್ತು ಬೆಳಕಿಗೆ ಉದ್ಘಾಟನೆ ಮಾಡಿದ್ದೀನಿ. ವರ್ಕು ಹದಿನಾರನೇ ತಾರೀಕಿಂದ ಸ್ಟಾರ್ಟ್ ಆಗ್ತದೆ. ಸೊ ನಾನು ಎಲ್ಲ ರೀತಿಯ ವ್ಯವಸ್ಥೆ ಮಾಡಿ ನೆಕ್ಸ್ಟ್ ವರ್ಷ ಇದು ಕ್ರೀಡಾಂಗಣ ಮಾಡಲಿಕ್ಕೆ ಒಳ್ಳೆ ವ್ಯವಸ್ಥೆಯನ್ನು ಮಾಡ್ಲಿಕ್ಕೆ ನೀವೇನು ಜವಾಬ್ದಾರಿ ವಹಿಸಿದ್ರೆ ಖಂಡಿತವಾಗ್ಲೂ ಸ್ಥಿರಭಾಷೆ ನಾನು ಒಪ್ಕೊಂತೀನಿ ಅಂತ ಹೇಳ್ತಾ, ಇವತ್ತು ನಾನು ಒಂದು ಶಿಕ್ಷಕರಲ್ಲಿ ಒಂದು ನಾನು ಮನವಿ ಮಾಡ್ಕೊಳ್ಳೋದಂದೆ, ಸೊ ಶಿಕ್ಷಕರಲ್ಲಿ ಮಾತ್ರ, ನಿಮ್ಮ ಶಿಕ್ಷಕರಲ್ಲಿ ಮಾತ್ರ ರಾಜಕಾರಣ ಬೆಳೆಸ್ಕೊಳ್ಳೋಕೆ ಹೋಗ್ಬೇಡಿ, ಅದು ಮಕ್ಕಳವರೆಗೂ ತಟ್ಟುತ್ತೆ. ಸಾಕಷ್ಟು ಜನ ಶಿಕ್ಷಕರು ರಾಜಕಾರಣ ಹೆಸರು ಹೇಳ್ಕೊಂಡು ಸ್ಕೂಲ್ಗೆ ಹೋಗೋದು ಬಿಟ್ಟಿದ್ದಾರೆ, ಅವ್ರದೇ ರಾಜ್ಯ ಅವ್ರದೇ ಆಡಳಿತ. ಸೊ ಒಬ್ಬೊಬ್ರು ಕೇಳಿದ್ರೆ ಕಾಂಗ್ರೆಸ್ ಸರ್ಕಾರ ನಮ್ದು ಅಂತ ಹೇಳ್ತಾರೆ, ಒಬ್ಬೊಬ್ರನ್ನ ಕೇಳಿದ್ರೆ ಏನ್ ಮಾರ್ ಕಾಂಗ್ರೆಸ್ ಸರ್ಕಾರ ನೀವೇ ಮಡಿಗೆ ಮೇಸ್ಗಳು ಅಂತ ಕೇಳ್ತಾರೆ. ಮೇಸ್ಗಳೇ ಕಾಂಗ್ರೆಸ್ ಸರ್ಕಾರ ನಮ್ದು ಅಂತಂದಾಗ ಇನ್ನು ಮಕ್ಕಳಿಗೆ ನೀವು ಯಾವ ರೀತಿ ಬೀಜ ಬಿತ್ತೀರಿ ಅನ್ನೋದು ನೀವು ಇದರಲ್ಲಿ ಅರ್ಥ ಮಾಡ್ಕೊಬೇಕಾಗುತ್ತೆ. ಸೊ ದಯವಿಟ್ಟು ನಿಮ್ಮ ಒಳಗೆ, ನಿಮ್ಮ ತನಕ್ಕೆ, ನಿಮ್ಮ ಸಂಸಾರದ ಒಳಗಡೆ ರಾಜಕೀಯನ ಬಿತ್ತನೆ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ತಾ, ಬಹುಶಃ ಇನ್ನೊಂದು ಐದಾರು ತಿಂಗಳಿಗೆ ಒಳ್ಳೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಏ ಹಿಂದೆ ಇರೋ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿದ್ದಾರೆ, ನನ್ನ ತಾಲೂಕಿಗೆ ಇಂಥವ್ರು ಸಿಕ್ಕಿರೋದು ಕೊಡುಗೆ ಅಂತ ಅಂತ ಹೇಳ್ಬೋದು. ಯಾಕೆಂತಂದ್ರೆ ನಮ್ಮ ತಾಲೂಕು ರಿಟೈರ್ಡ್ ಆಗ್ತಾ ಇದ್ರೆ ಖಂಡಿತವಾಗ್ಲೂ ಅದ್ದೂರಿ ಒಂದು ಇದು ಕೊಟ್ಟು ಮುಳಬಾಗಿಲು ತಾಲೂಕಿನ ಸಂಸ್ಕಾರ ಹೇಗಿದೆ ಅಂತ ಕಲ್ಸ್ಕೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬರಮಾಡಿ ಖಂಡಿತವಾಗ್ಲೂ ನಮ್ಮ ಏನು ಈ ಸ್ಕೂಲ್ ಇದೆ, ನಮ್ಮ ಜಯಪ್ರಕಾಶ್ ನಾರಾಯಣ್ ಸ್ಕೂಲ್ ಇದೆ, ಆ ಮನವಿಯನ್ನ ಖಂಡಿತವಾಗ್ಲೂ ಬಹುಶಃ ಸಿ ಎಸ್ ಆರ್ ಫಂಡ್ ಆಗುತ್ತಲ್ಲ ಗೊತ್ತ, ನನ್ನ ಫಂಡಿಂದ ಹಾಕು ನಾನು ಬಿಲ್ಡಿಂಗ್ ಕಟ್ಕೊಡಕ್ಕೆ ನಾನು ರೆಡಿ ಇದ್ದೀನಿ, ನೀವು ತಲೆ ಕೆಡ್ಸ್ಕೊಬೇಡಿ, ನಾನು ಮಾತು ಕೊಟ್ಟಿದ್ದೀನಿ, ಮಾತಂತೂ ನೆರವೇರಿಸ್ಕೊಡ್ತೀನಿ ಅಂತ ಹೇಳ್ತಾ, ಸೊ ಮುಂದಿನ ದಿವಸದಲ್ಲಿ ನಿಮ್ಮ ಏನು ಇದನ್ನು ಹೊತ್ತು ಈ ಜವಾಬ್ದಾರಿ ಹೊತ್ತು ಬಂದವರಿಗೆಲ್ಲ ಮೂರು ದಿವಸ ಊಟಲ್ಲ ಹಾಕಿ ಸುಯಸ್ಸುವಾಗಿ ಮಾಡ್ತಿದ್ರೆ ಖಂಡಿತವಾಗಿ ನಾನು ಕೂಡ ನಿಮ್ ಜೊತೆ ಇರ್ತೀನಿ, ನಾನು ಕೂಡ ಶ್ಲಾಘನೆಯನ್ನು ಬಯಸ್ತೀನಿ ಅಂತ ಹೇಳ್ತಾ, ಸೊ ಮುಳಬಾಗಿಲ ತಾಲೂಕು ದಯವಿಟ್ಟು ನನಗೆ ಇನ್ನೂ ನಾಲ್ಕು ವರ್ಷಗಳ ಕಾಲ ಅವಕಾಶವನ್ನಿದೆ, ಬಹುಶಃ ಐದು ವರ್ಷಗಳ ಕಾಲ ಅವಕಾಶ ಇದೆ. ಒನ್ ನೇಷನ್ ಒನ್ ಎಲೆಕ್ಷನ್ ಬಂದ್ರೆ ಇನ್ನೂ ಐದು ವರ್ಷ ಇರ್ತೀನಿ ನಾನು, ಇನ್ನೂ ಐದು ವರ್ಷ ಇರ್ತೀನಿ. ಒನ್ ನೇಷನ್ ಒನ್ ಎಲೆಕ್ಷನ್ಗೆ ಆಲ್ರೆಡಿ ಅಮೆಂಡ್ಮೆಂಟ್ ಪಾಸ್ ಆಗಿದೆ. ಸೊ ಮುಂದೆ ನನಗೆ ಎಲ್ರಿಗೂ ಐದು ವರ್ಷ ಆದ್ರೆ ಬಹುಶಃ ನನಗೆ ಆರು ವರ್ಷ ಬರ್ಬೋದು. ಸೊ ಖಂಡಿತವಾಗ್ಲೂ ನಾನು ನನ್ನ ಏನು ಅನ್ಕೊಂಡಿದ್ದೀನಿ ಖಂಡಿತವಾಗ್ಲೂ ಅದನ್ನ ನೆರವೇರಿಸಿ ನಿಮ್ಮ ಆಶೀರ್ವಾದ ತಗೊಂಡು ಮುಂದೆ ಹೋಗ್ತೀನಿ ಅಂತ ಹೇಳ್ತಾ ಈ ಅವಕಾಶ ಕೊಟ್ಟಿದ್ದಕ್ಕೆ ತಮ್ ತಮ್ಮೆಲ್ರಿಗೂ ವಂದಿಸ್ತಾ ಮತ್ತೊಮ್ಮೆ ಮತ್ತೊಮ್ಮೆ ದೈಹಿಕ ಶಿಕ್ಷಣ ಜೊತೆ ಖಂಡಿತವಾಗ್ಲೂ ಈ ಶಾಸಕನಾಗಿ ನಿಮ್ ಜೊತೆ ಇರ್ತೀನಿ. ನಂಗೆ ತುಂಬಾ ನೋವಾಯ್ತು ಇವತ್ತು, ನನಗೆ ಇವೆಲ್ಲ ನೀವು ನನ್ನ ಡಿಸ್ಕಷನ್ ಮಾಡಿಲ್ಲ. ಸೊ ಒಂದಂತೂ ನಿಮ್ಮ ಹತ್ರ ಹೇಳ್ತೀನಿ ಸರ್, ದಯವಿಟ್ಟು ಬಿಫೋರ್ ಸೆಷನ್ ಹದಿನೈದು ದಿವಸ ಮುಂಚೆ ನಿಮ್ಮಲ್ಲಿ ಇರ್ತಕ್ಕಂಥ ಸಮಸ್ಯೆಗಳ ಹತ್ರ ಮಾತಾಡಿ. ನಿಮ್ಮ ಹತ್ರ ಮಾತಾಡೋದನ್ನ ಹಾಕೊಳ್ಳೋಕೆ, ಸಬ್ಜೆಕ್ಟ್ ಹಾಕೊಳ್ಳೋಕೆ ಅಲ್ಲಿ ಸಿದ್ಧವಾಗ್ತದೆ. ನೀವು ಎಲ್ಲ ಆಗೋದ್ಮೇಲೆ ಇವತ್ತು ಹೇಳ್ತಾ ಇದ್ದೀರಿ, ಇಲ್ಲಾಂದ್ರೆ ನಾನು ಅಲ್ಲ ಅಲ್ಲೇ ಬೇರೆ ಕತೆ ತೋರಿಸ್ತಾ ಇದ್ದೆ ಅವ್ರಿಗೆ, ಆಯ್ತಲ್ವಾ? ಇನ್ನು ಬೆಳಗಾಮಲ್ಲಿ ಅಧಿವೇಶನ ಇನ್ನು ಡಿಸೆಂಬರ್ ಕಾಯ್ಬೇಕು. ಬಿಫೋರ್ ಒಂದು ಮಂತ್ ಹಿಂದ್ಗಡೆ ನನಗೊಂದು ಅಮೆಂಡ್ಮೆಂಟ್, ನನಗೊಂದು ಇದು ಕೊಡಿ, ಏನು ಒಂದು ಲೆಟರ್ ಕೊಡಿ, ಅದ್ರ ಮುಖಾಂತರ speaker letter pass first subject ನಿಮ್ದೇ ಹಾಕೊಂತೀನಿ. ಸೊ ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಇವತ್ತು ಇಡೀ ದುಗ್ಗಸಂದ್ರ ಹೋಬಳಿ ಎಲ್ಲ ಮಕ್ಕಳಿಗೂ ನನ್ನ ಕಡೆಯಿಂದ ಶುಭಾಶಯ ಹೇಳ್ತಾ, ಸೋತವರು ಸೋತವರು ಮುನ್ನುಗ್ಗಿ ಮುಂದೆ ಗೆಲ್ತೀವಿ ಅನ್ನೋ ಒಂದು ಮುನ್ನುಗ್ಗಿ, ಗೆದ್ದವರು ಮತ್ತೊಮ್ಮೆ ಗೆಲ್ಲಿಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾ ಅವಕಾಶ ಕೊಡೋದಕ್ಕೆ ಧನ್ಯವಾದ ತಿಳಿಸ್ತಾ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.